ಕೆಲಸ ಮಾಡ್ಕೊಂಡಿದ್ವಿ. ಮಕ್ಕಳು ಬಿಲ್ಡಿಂಗ್ ಅಲ್ಲೇ ಆಡ್ಕೊಂಡಿದ್ರು. ಆಡ್ತಾ ಆಡ್ತಾ ಅವರು ಯಾವಾಗ ಇಳ್ದೋದ್ರು ಅಂತ ಯಾರು ನೋಡ್ ಗಮನಿಸ್ಕೊಂಡಿಲ್ಲ ನಾವು. ಆಮೇಲೆ ಯಾವಾಗ ಈ ಚಿಕ್ಕ ಮಗು, ಆ ಹೆಣ್ಮಗು ಮತ್ತೆ ಗಂಡ್ ಮಗು ಇಬ್ರು ಆ ಹೊಲ ಆಟ ಆಡಕ್ಕೆ ಅಂತ ಹೋಗವ್ರೆ. ಆ ಕಡೆ ಆಟ ಆಡಕ್ ಹೋದಾಗ ಅಚಾತುರ್ಯವಾಗಿ ಹೊಂಡಕ್ಕೆ ಬಿದ್ಬಿಟ್ಟವನೆ ಮಗು. ಆಮೇಲೆ ಚಿಕ್ಕ ಮಗು ಓಡ್ ಬಂದು ನಮ್ಮ ಅಣ್ಣ ಇಲ್ಲ ನೀರು ಬಿದ್ದೋದ ಅಂತ ತಾಯಿ ಹತ್ರ ಹೇಳವ್ರೆ. ತಾಯಿ ಹೊಂಡದ ಹತ್ರ ಹೋಗಿ ಕೂಗ್ ಕೂಗ್ದಾಗ ನಾನು ಸುಮಾರು ಮೂವತ್ತಡಿ ಮೇಲೆ ಕೆಲಸ ಮಾಡ್ತಾ ಇದ್ದೆ, ಟ್ಯಾಂಕ್ ಕೆಲಸ. ಟ್ಯಾಂಕಿಂದಾನೇ ನಾನು ಒಂದು ಹತ್ತಡಿ ಯಾವುದಕ್ಕೂ ಕೇರ್ ಮಾಡದೆ ಮೇಲಿಂದ ಧುಮುಕ್ದೆ. ಧುಮುಕಿ ಓಡೋದೆ, ಉಳ್ಸೋಣ ಮಗುನ ಕಾಪಾಡೋಣ ಅಂತ ನಾನು ಆದಷ್ಟು ಪ್ರಯತ್ನ ಪಟ್ಟೆ. ನೀರ್ಗೂ ಬಿದ್ದೆ, ಹಿಂದೆ ಮುಂದೆ ಆಲೋಚನೆ ಮಾಡ್ದಿರಾ ಮಗುನು ಏನೋ ಆಚೆಗೆ ತೆಗೆದ್ವಿ ಬಾದಿದ್ದು. ಆಮೇಲೆ ಮಗುನ್ ತೆಗೆದ್ರುನು ಆ ಉಂಡದಿಂದ ಮಗುನ ಆಚೆ ತೆಗಿಯಕ್ಕೆ ಸಾಹಸ ಮಾಡ್ದಂಗ ಆಗೋಯ್ತು. ಮತ್ತೆ ನಾನ್ ಕೂಡ ಸತ್ತೋಗ್ಬಿಡ್ತಾ ಇದ್ದೆ ಇವತ್ತು ಮುಳುಗಿ. ನನಗೆ ಅವ್ರ ತಂದೆನೇ ನನ್ನ ಬಟ್ಟೆನ ಹಿಡ್ಕೊಂಡು ಎಳೆದು ಅವ್ರ ತಂದೆನೇ ನನ್ನ ಕಾಪಾಡವ್ರೆ ಇವತ್ತು. ಇಲ್ಲಾಂದ್ರೆ ನಾನು ಕೂಡ ಇವತ್ತು ಮರಣ ಹೊಂದುತ್ತಾ ಇದ್ದೆ. ಆ ನೀರಿನ ಹೊಂಡಿದ್ರೆ ಏನಾದ್ರೂ ಹಿಡ್ಕೊಂಡು ಹತ್ತುವಂತ ವ್ಯವಸ್ಥೆನೂ ಇಲ್ಲ, ಯಾವುದೇ ರೀತಿ ವ್ಯವಸ್ಥೆನೂ ಆ ಹೊಂಡದಲ್ಲಿ ಇಲ್ಲ. ಆಮೇಲೆ ಫಸ್ಟ್ ತಾಯಿ ಓಡೋಗಿರೋದು, ಅಲ್ಲಿ ನಡೆದಿದ್ದ ಘಟನೆನ ನೀವು ತಾಯಿನೇ ಕೇಳ್ಬೇಕು. ನಾವು ಅವ್ರು ಕೂಗ್ದಾಗ ಮಾತ್ರ ನಾವು ಓಡೋಗಿದ್ದು ಸತ್ಯ. ಮತ್ತೆ ಕಾಪಾಡೋಕೆ ಪ್ರಯತ್ನ ಪಟ್ಟಿತ್ತಂತೂ ರೋಚಕವಾಗಿತ್ತು. ನನ್ನ ಇಷ್ಟು ವರ್ಷ ಸರ್ವೀಸಲ್ಲಿ ಒಂದು ಐವತ್ತರವತ್ತು ಬಿಲ್ಡಿಂಗು ಕೆಲಸ ಮಾಡ್ಕೊಂಡ್ ಬಂದಿರೋ ಮೇಸ್ತ್ರಿ ನಾನು, ದಿನಕೂಲಿ ಮೇಸ್ತ್ರಿ ನಾನು. ನಾವೇನು ಒಪ್ಪಂದಗಳು ತಗೊಂಡ್ ಮಾಡೋರಲ್ಲ, ಕೂಲಿಗೆ ಹೋಗುವಂತ ಮೇಸ್ತ್ರಿಗಳು ನಾವು. ದೂರದಿಂದ ಅವರು ಹೊಟ್ಟೆ ಪಾಡಿಗೆ ಬಂದಿದ್ರು. ಇವತ್ತಿನ ದಿನ ಈ ಒಂದು ಘಟನೆ ನಡಿಬಾರ್ದಿತ್ತು, ನಮ್ಮೂರಲ್ಲಿ ನಡೆದು ಬಿಟ್ಟಿದೆ. ದಯವಿಟ್ಟು ಆ ಉಂಡ ಅಗ್ದಿರೋರು ಯಾರನ್ನ ಇಲ್ಲಿ ಬಂದು ಸ್ವಲ್ಪ ಏನಾದ್ರೂ ಮಾತಾಡಿ, ಆ ಇರೋ ಒಬ್ಬನೇ ಮಗ ತಾಯಿಗೆ ಏನಾದ್ರೂ ಸ್ವಲ್ಪ ಸಹಾಯ ಮಾಡಿ ದಯವಿಟ್ಟು. ಇದ್ ನಾನ್ ಕೇಳ್ಕೊಂತ ಇದ್ದೀನಿ, ಯಾರ್ ಪರವಾಗಿ ತಪ್ಪಾಗೈತೆ ಅಂತ ನಾನು ಹೇಳಲ್ಲ, ಮಕ್ಳು ಗೊತ್ತಿಲ್ದಿರ ಹೋಗ್ಬಿಟ್ಟಿದೆ. ದಯವಿಟ್ಟು ಮಾಲೀಕರು ಈ ಒಂದ್ ಜಾಗಕ್ಕೆ ಬಂದು ಅವ್ರಿಗೇನೋ ಒಂದ್ ಸಂತಾಪ ಸೂಚಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹೌದು, ಒಂದ್ ಇನ್ನೂರು ಇನ್ನೂರೈವತ್ತು ಇನ್ನೂರು ಮೀಟ್ರು ದೂರ ಇರ್ಬೋದು ಸರ್ ಅದು. ನಾವೆಲ್ಲ ಹಿಂಗೆ ಬ್ಯಾಕ್ ಸೈಡ್ ತಿರ್ಕೊಂಡ್ ಕೆಲಸ ಮಾಡ್ತಾ ಇರ್ತೀವಿ, ಹಿಂದಕ್ ನೋಡಕ್ ಆಗಲ್ಲ. ಅವ್ರು ಹಿಂದಕ್ ಹೋಗ್ಬಿಟ್ಟಿದ್ದಾರೆ, ನಾವ್ ನೋಡಿಲ್ಲ ಸರ್. ಆ ಹುಡುಗನ್ಗೆ ಎಂಟು ವರ್ಷ ಸರ್.
ಗ್ರಾಮದಲ್ಲಿ ಒಬ್ಬ ಹಿಂದೂಪುರದ ಒಬ್ಬ ಗಾರೆ ಕೆಲಸದ ಆತ ತನ್ನ ಹೊಟ್ಟೆಪಾಡಿಗಾಗಿ ಕೂಲಿಗೆ ಆಸರೆಯಾಗಿ ಬಂದಿರ್ತಾನೆ. ಅವನ ಅವನಿಗೆ ಆತನಿಗೆ ಇಬ್ಬರು ಮಕ್ಕಳು. ಈ ಕೆಲಸ ಮಾಡೋ ಸಮಯದಲ್ಲಿ ಆತನ ಮನೆ ಕಡೆ ಮಕ್ಕಳನ್ನ ಯಾರು ನೋಡ್ಕೊಳಕ್ಕೆ ಇಲ್ಲದೆ ಇರುವಂತ ಕಾರಣದಲ್ಲಿ ಮಕ್ಕಳನ್ನ ಜೊತೆಲಿ ಕರ್ಕೊಂಡ್ ಬಂದಿರ್ತಾನೆ. ಆ ಮಕ್ಕಳು ಆಡ್ತಾ ಆಡ್ತಾ ಕೃಷಿ ಹೊಂಡದಲ್ಲಿರ್ತಕ್ಕಂತ ಮೀನುಗಳನ್ನ ನೋಡಕ್ ಹೋಗಿ ಆ ದೊಡ್ಡ ಮಗು ಕೃಷಿ ಹೊಂಡದಲ್ಲಿ ಬಿದ್ದೋಗುತ್ತೆ. ಆ ಹೆಣ್ಮಗು ಓಡ್ ಬಂದು ತನ್ನ ತಾಯಿಗೆ ಹೇಳಿದಾಗ ಓಡೋಗಿ ನೋಡೋದು ನೋಡಿ ಪಾಪ ಮೇಸ್ತ್ರಿ ತನ್ನ ಪ್ರಾಣವನ್ನು ಲೆಕ್ಕಿಸದೆ ನೋಡಿ ಎತ್ಕೊಂಡು ಬಂದಂತ ಸಂದರ್ಭದಲ್ಲಿ ಕೊನಘಟ್ಟ ಪ್ರಥಮ ಚಿಕಿತ್ಸಾ ಕೇಂದ್ರಕ್ಕೆ ಹೋಗ್ತಾರೆ ಸರ್ಕಾರಿ ಆಸ್ಪತ್ರೆಗೆ. ಅಲ್ಲಿ ಯಾವುದೇ ಡಾಕ್ಟರು ಇರೋದಿಲ್ಲ. ಇಲ್ಲಿ ಆಗಲ್ಲ, ಎಮರ್ಜೆನ್ಸಿ ಇದೆ, ಬೇಗ ನೀವು ದೊಡ್ಡಬಳ್ಳಾಪುರದ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂದಾಗ ದೊಡ್ಡಬಳ್ಳಾಪುರದ ಸರ್ವ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಕರ್ಕೊಂಡ್ಬಂದು ಅಲ್ಲಿ ವೈದ್ಯರು ಬಂದು ಪರೀಕ್ಷಿಸೋ ವೇಳೆಗೆ ಮಗು ಪ್ರಾಣ ಆರೋಗ್ಬಿಟ್ಟಿರ್ತೈತೆ. ಪಾಪ ಚಿಕ್ಕ ಮಗು, ಕೇವಲ ಎಂಟು ವರ್ಷದ ಮಗು. ಏನು ನಮ್ಮ ರೈತರು ಕೃಷಿ ಹೊಂಡಗಳನ್ನ ನಿರ್ಮಾಣ ಮಾಡ್ತಾರೆ ತುಂಬಾ ಖರ್ಚು ಮಾಡಿ, ಅದರ ಸುತ್ತ ಒಂದು ತಂತಿ ಬೇಲಿಯನ್ನ ನಿರ್ಮಿಸಬೇಕಾದಂತ ಒಂದು ಕೃಷಿ ಇಲಾಖೆಗೆ ಅವರೇ ಸ್ವತಃ ಬರ್ಕೊಟ್ಟಿರ್ತಾರೆ, ಏನು ಅನುಬಂಧ ತ್ರೀ ಎ ಪ್ರಕಾರ ನಾನು ಇದನ್ನೆಲ್ಲ ರೆಡಿ ಮಾಡಿದೀನಿ ಅಂತ. ಅದ್ರ ಸುತ್ತ ಒಂದು ತಂತಿ ಬೇಲಿ ಇದ್ದಿದ್ರೆ ಇವತ್ತು ಇಂಥ ಅವಘಟನೆ ನಡೀತಾ ಇರ್ಲಿಲ್ಲ. ಅಟ್ಲೀಸ್ಟ್ ಇವಾಗ ಒಬ್ಬ ಬಡ ಕಾರ್ಮಿಕ ಮಗ ಬಿದ್ದೋದ, ಆ ಸೊ ಮಾಲೀಕ ಏನು ಕೃಷಿ ಹೊಂಡ ಮಾಲೀಕನ ಮಕ್ಕಳೇ ಬಿದ್ದೋದ್ರೆ ಯಾರು ಹೊಣೆ? ಯಾರ್ದಾದ್ರೂ ಪ್ರಾಣವೇ, ಅದು ಬಡವರದಾದ್ರೂ ಅಷ್ಟೇ, ಅವ್ರದ್ದಾದ್ರೂ ಅಷ್ಟೇ. ಈ ರೀತಿ ಇನ್ನು ಮುಂದೆ ಆದ್ರೂ ಆಗದೆ ಇರೋ ತರ ಈ ಕೃಷಿ ಇಲಾಖೆನೂ ಸಹ ಎಚ್ಚೆತ್ಕೊಬೇಕಾಗುತ್ತೆ. ಅವ್ರಿಗೆ ಆ ಹಣವನ್ನ ಸಂದಾಯ ಮಾಡೋ ಸಮಯದಲ್ಲಿ ಇದನ್ನೆಲ್ಲ ಪರೀಕ್ಷಿಸ್ಬೇಕಾಗ್ತೈತಿ. ಇದರಲ್ಲಿ ನಿಜಕ್ಕೂ ಕೃಷಿ ಇಲಾಖೆ ಅಧಿಕಾರಿಗಳದ್ದು ನಿರ್ಲಕ್ಷ್ಯನೂ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಈ ರೀತಿ ಮುಂದೆ ಯಾವುದೇ ಘಟನೆ ನಡೀದೇ ಇರೋ ಹಾಗೆ ಕ್ರಮ ಜರುಗಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ.
ಕೊನಘಟ್ಟ ಕೊನಘಟ್ಟ ಗೌರ್ಮೆಂಟ್ ಆಸ್ಪತ್ರೆ ಅಲ್ಲಿ ಡಾಕ್ಟರ್ಸ್ ಇರಲಿಲ್ಲ.
ಹ್ಮ್. ಇಲ್ಲ, ಕೊನಘಟ್ಟ ಆಸ್ಪತ್ರೆಗೆ ಮೇಸ್ತ್ರಿ ಅವ್ರು ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಡಾಕ್ಟರ್ಗಳು ಇರೋದಿಲ್ಲ, ಇಬ್ರು ನರ್ಸ್ ಮಾತ್ರ ಇರ್ತಾರೆ.
ನರ್ಸ್ ಇರ್ತಿತ್ತು.
ಅಲ್ಲಿ ಆಂಬುಲೆನ್ಸ್ ಸಮೇತ ಇರುತ್ತೆ. ಅವರು ಆ ಮಗುಗೆ ಒಂದು ಆಕ್ಸಿಜನ್ ಹಾಕೋದೋ ಇಲ್ಲ ಏನಾದ್ರೂ ಫಸ್ಟ್ ಏಡ್ ಆದ್ರೂ ಮಾಡಿದ್ರು ಯಾವುದೇ ಇಲ್ಲ.
ಯಾವುದೇ ರೀತಿಯಲ್ಲೂ ಸ್ಪಂದಿಸಿರಲ್ಲ.
ಅವರು ಇಲ್ಲ, ಇಲ್ಲ ಆಗಲ್ಲ, ಎಮರ್ಜೆನ್ಸಿ ಸೀರಿಯಸ್ ಇದೆ, ನೀವು ಟೌನ್ ಕರ್ಕೊಂಡು ಹೋಗ್ಬಿಡ್ರಿ ಅಂತ ಕೊಟ್ಟಿಲ್ಲ.
ಆಂಬುಲೆನ್ಸ್ ಸರ್ವಿಸ್ ಕೂಡ ಕೊಟ್ಟಿಲ್ಲ.
ಇವ್ರು ಬೈಕಲ್ಲೇ, ಇವರು ಮತ್ತೆ ಇವ್ರ ಸ್ನೇಹಿತರು ಬೈಕಲ್ಲೇ ಎತ್ಕೊಂಡ್ಬಂದು ದೊಡ್ಡಬಳ್ಳಾಪುರ ಸಾರ್ವಜನಿಕರ ಆಸ್ಪತ್ರೆಗೆ ಸೇರಿಸ್ತಾರೆ.
ಕೊಟ್ಟಿಲ್ಲ.